Hi guys, good morning, welcome back my YouTube channel. ಇವತ್ತು ನಾನು ಗಾರ್ಡನಿಗೆ ಬಂದಿದ್ದೀನಿ. ಗಾರ್ಡನ್ನಲ್ಲಿ ನನಗೆ ಕೆಲಸ ಇದೆ, ಅದಕ್ಕೋಸ್ಕರ ಬಂದೆ. ಯಾಕಂತ ಹೇಳಿದ್ರೆ ನೋಡಿ, ಬಟ್ಲು ಗಿಡದಲ್ಲಿ ಬ್ಲ್ಯಾಕ್ ಫಂಗಸ್ ಆಗಿಬಿಟ್ಟಿದೆ. ಯಾವಾಗಲೂ ಬಟ್ಲು ಗಿಡದಲ್ಲಿ ಬ್ಲ್ಯಾಕ್ ಫಂಗಸ್ ಆಗೋದು ರೇರು. ಇವತ್ತು ಈ ಗಿಡದಲ್ಲಿ ಏನಕ್ಕಾಗಿದೆ ಅಂತ ಗೊತ್ತಿಲ್ಲ. ಇವತ್ತೇ ನಾನು ಫಸ್ಟು ನೋಡ್ತಾ ಇರೋದು. ಇಷ್ಟೊಂದು ನೋಡಿ ಮಗ್ಗುಗಳೆಲ್ಲ ಇದೆ, ಹೂಗಳೆಲ್ಲ ಅರಳಿದೆ. ಅದ್ರ ಕೆಳಗಡೆ ಇದು ಯಾವ ಥರ ಅದ್ರ ಕುಡಿ ಇರುತ್ತಲ್ವ, ಅದರಲ್ಲಿ ಯಾವ ಥರ ಇದು ಬ್ಲ್ಯಾಕ್ ಫಂಗಸ್ ಆಗಿಬಿಟ್ಟಿದೆ ಅಂತ ಇದಕ್ಕೊಂದು ಸೊಲ್ಯೂಷನ್ ಹುಡುಕಿ ಇದಕ್ಕೆ ಸ್ಪ್ರೇ ಮಾಡಬೇಕು. ನನ್ನ ಹತ್ರ ಔಷಧಿಗಳಿದೆ, ಬ್ಲ್ಯಾಕ್ ಫಂಗಸ್ಸು ಮತ್ತು ವೈಟ್ ಫಂಗಸ್ಸು ಎರಡೂ ತೆಗ್ದಾಕಂಥ ಔಷಧಿಗಳಿದೆ. ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಇವತ್ತು ಬಿಟ್ಬಿಡ್ತೀನಿ. ಯಾಕೆ ಅಂತಂದರೆ ಇದು ನೋಡಿ ಹೂಗಳೆಲ್ಲ ತುಂಬಾ ಇದೆ, ಇದನ್ನೆಲ್ಲ ಬಿಡಿಸ್ಕೊಂಡು ಹೋಗಬೇಕು. ಇದನ್ನು ಬಿಡಿಸ್ಕೊಂಡು ಆ ನಂತರ ನಾನು ಆ ಔಷಧಿನ ಸ್ಪ್ರೇ ಮಾಡ್ತೀನಿ. ಯಾಕಂತಂದರೆ ಇದು ಬಂದುಬಿಟ್ರೆ ಬ್ಲ್ಯಾಕ್ ಫಂಗಸ್ಸು ವೈಟ್ ಫಂಗಸ್ ಬಂದುಬಿಟ್ರೆ ಹೂಗಳೇ ಬಿಡಲ್ಲ, ಗಿಡನೇ ಹಾಳು ಮಾಡಿಬಿಡುತ್ತೆ. ಇದೊಂದು ಟಿಪ್ಸು ಎಲ್ಲರಿಗೂ ಕೂಡ. ನೀವು ನೋಡ್ಬೋದು. ಈ ನೋಡಿ ಕೈ ಹಾಕಿದ್ರೆ ಸಾಕು ಅದ್ರದ್ದು ಹೆಂಗೆ ಸಿಗುತ್ತೆ ಅಂತ, ಅದ್ರದ್ದು ಫಂಗಸ್ಸು ಹುಳಗಳು ನೋಡಿ ಅದು ಹೆಂಗಿದೆ ಅಂತ. ಅದು ನೋಡಿದ್ರೆ ಭಯ ಆಗಿಬಿಡುತ್ತೆ. ಇನ್ನು ನಮಗೆ ಭಯ ಆಗುತ್ತೆ ಅಂತಂದರೆ ಹೂ ಗಿಡಗಳನ್ನ ಬಿಡುತ್ತಾ, ಅದು ಎಲ್ಲ ತಿಂದಾಕ್ಬಿಡುತ್ತೆ. ಅದರಿಂದ ನಮಗೂ ಚೆನ್ನಾಗಿ ಬರಲ್ಲ. ಮತ್ತು ಇವಾಗ ಹೂವಿನ ರೇಟೆಲ್ಲ ಎಲ್ಲ ಕಡೆ ಜಾಸ್ತಿ ಆಗಿದೆ. ಇವಾಗ ಹಬ್ಬಗಳು ಮದುವೆಗಳು ಇರೋದ್ರಿಂದ ಇವಾಗ ಹೂ ರೇಟೆಲ್ಲ ಜಾಸ್ತಿ ಆಗಿಬಿಡುತ್ತೆ. ನಮಗೆ ಹೊರಗಡೆ ತೊಗೊಳಕ್ಕೂ ಆಗಲ್ಲ. ಯಾಕಂದರೆ ನಾವೇ ಟೆರೇಸಲ್ಲಿ ಗಿಡಗಳನ್ನ ಹಾಕ್ಕೊಂಡು ಬೆಳೆಯೋದ್ರಿಂದ ನಮ್ಗೆ ಈಸಿ. ಟೈಮ್ ಟೈಮ್ಗೆ ನಾವು ಅದಕ್ಕೆ ಗೊಬ್ಬರ, ನೀರು, ಅದಕ್ಕೆ ಈ ಥರ ಹುಳಗಳು ಬಂದಾಗ ಸ್ಪ್ರೇ ಮಾಡಿಕೊಂಡು ಔಷಧಿಗಳನ್ನ ಹಾಕ್ಕೊಂಡು ನಾವು ಬಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಾವು ತಗೊಳ್ಳೋ ಅವಶ್ಯಕತೆ ಇರಲ್ಲ ಹೊರಗಡೆ. ನಮಗೆ ಬೇಕು ಅಂದಾಗ ನಾವು ತೊಗೋಬೋದು ಅಷ್ಟೇ. ಇಲ್ಲ ಅಂದರೆ ನಾವೇ ಈ ಥರ ಗಾರ್ಡನ್ ಮಾಡಿಕೊಂಡು ಹೂಗಳನ್ನ ಬೆಳ್ಕೊಂಡ್ರೆ ನಾವೇನು ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ ಗೈಸ್, ಎಷ್ಟೊಂದು ಫಂಗಸ್ ಎಲ್ಲ ಬಂದಿದೆ ಅಲ್ವಾ. ಇದನ್ನು ಒಂದು ರೌಂಡು ಎಲ್ಲ ಕಡೆ ಬಿಡಿಸ್ಕೊಬಿಡ್ತೀನಿ ಹೂಗಳನ್ನ. ಯಾಕಂದರೆ ಇದು ಬಟ್ಲು ಗಿಡಕ್ಕೆ ಮಾತ್ರ ಬ್ಲ್ಯಾಕ್ ಫಂಗಸ್ ಆಗಿದೆ ಅಷ್ಟೇ. ಬೇರೆ ಬ್ಲೂ ಸ್ಫಟಿಕ ಮತ್ತು ವೈಟ್ ಸ್ಫಟಿಕ ಗಿಡ, ಬೇರೆ ಕನಕಾಂಬ್ರ, ನಾಟಿ ಕನಕಾಂಬ್ರ, ಮೈಸೂರು ಕನಕಾಂಬರ ಯಾವ ಗಿಡಕ್ಕೂ ಇದು ಬಂದಿಲ್ಲ. ದಾಸವಾಳಕ್ಕೂ ಬಂದಿಲ್ಲ, ಯಾವುದು ಗಣಗ್ಲೆ ಹೂಗಳು, ಬಟ್ಲು ಯಾವುದಕ್ಕೂ ಬಂದಿಲ್ಲ. ಈ ಬಟ್ಲು ಗಿಡಕ್ಕೆ ಮಾತ್ರ ಈ ಬ್ಲ್ಯಾಕ್ ಫಂಗಸ್ ಬಂದಿದೆ. ಇದನ್ನು ಸ್ಪ್ರೇ ಮಾಡಿದ್ರೆ ನಾವು ಮನೇಲೇ ಓನಾಗಿ ಮನೆ ಮದ್ದನ್ನೇ ನಾವು ಇದಕ್ಕೆ ಯೂಸ್ ಮಾಡ್ಕೊಂಡು ಬರ್ಬೋದು. ನಿಮಗೆ ನಾನು ಆಲ್ರೆಡಿ ತೋರಿಸಿದ್ದೀನಿ ಮನೇಲಿ ಯಾವ ಥರ ನಾವು ಔಷಧಿನ ಪ್ರಿಪೇರ್ ಮಾಡ್ಬೋದು, ಬ್ಲ್ಯಾಕ್ ಫಂಗಸ್ ವೈಟ್ ಫಂಗಸ್ ಹೋಗುತ್ತಾ ಅಂತ ನಾನು ತೋರಿಸಿದ್ದೀನಿ. ಹೋಗಿದೆ. ಮತ್ತು ಬಟ್ಲು ಗಿಡಕ್ಕೆ ಯಾವಾಗಲೂ ಬಂದಿಲ್ಲ, ಇವಾಗ ಮಾತ್ರ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಬೇಕು ಯಾವ ಥರ ಸ್ಪ್ರೇ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಕೇಳಿಸ್ಕೊತಾ ಇದ್ದೀರಾ ನೋಡಿ, ಹಕ್ಕಿಗಳ ಚಿಲಿಪಿಲಿ ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಿದ್ದಾವೆ ಅಂತ. ಬೆಳಗಿನ ಟೈಮ್ ಬಂದುಬಿಟ್ಟು ನಾವು ಹೂ ಬಿಡಿಸ್ತಾ ಇದ್ದರೆ ಈ ಸೌಂಡ್ ಅಂತೂ ಎಷ್ಟು ಚೆನ್ನಾಗಿ ಕಿವಿಗೆ ಇಂಪಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಿವಿಗೆ ಇಂಪಾಗಿರುತ್ತೆ. ನೋಡಿ ಎಷ್ಟು ಸೌಂಡ್ ಮಾಡ್ತಾ ಇದ್ದಾವೆ ಅಂತ. ನಿಮಗೆ ಕೇಳಿಸ್ಲಿ ಅಂತಲೇ ನಾನು ಅಲ್ಲಿ ವಾಯ್ಸ್ ಕೊಟ್ಟಿಲ್ಲ ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ಸೌಂಡ್ಸ್ ಇದೆ ಅಂತ. ಡೈರಾ ಹೂವು ಕೂಡ ನೋಡ್ಬೋದು. ಅದು ಒಂದು ಎರಡು ತಿಂಗಳು ಬಿಡ್ತು ಚೆನ್ನಾಗಿ, ಆಮೇಲೆ ಅದು ಸ್ವಲ್ಪ ಗಿಡ ಒಣಗೋಗ್ಬಿಡ್ತು. ಕೆಳಗಡೆ ಪಾಟಲ್ಲಿ ಗೆಡ್ಡೆಗಳಿತ್ತು, ತುಂಬ ಒಂದು ಹತ್ತು ಗೆಡ್ಡೆ ಇತ್ತು. ನಾನು ಅದನ್ನೆಲ್ಲ ಗೆಡ್ಡೆ ತೊಗೊಂಡು ಬಂದು ಒಂದೊಂದು ಕಡೆ ಒಂದೊಂದು ಕಡೆ ಚೇಂಜ್ ಮಾಡಿಬಿಟ್ಟು ಪಾಟ್ಗೆ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮೊಗ್ಗು ಮತ್ತು ಹೂ ಹರಳ್ತಾ ಇದೆ. ಅದು ತುಂಬ ದೊಡ್ಡದಾಗಿ ಹರಳುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಅದು ಯಾವ ಗಣಗ್ಲೆ ಅಂತ ಹೇಳಿದ್ರೆ ಯೆಲ್ಲೋ ಕಲರ್ ಗಣಗ್ಲೆ. ನೋಡಿ ದೊಡ್ಡದು ಎಷ್ಟು ಅಗಲ ಇದೆ. ನಮ್ಮಲ್ಲಿ ನಾವು ಗಣಗ್ಲೆ ಹೂಗಳು ಅಂತಲೇ ಇದನ್ನು ಕರಿತೀವಿ. ಇಂಗ್ಲೀಷಲ್ಲಿ ಇದು ಬೇರೆ ಬೇರೆ ಥರನೇ ಇದೆ. ನಾವು ಕನ್ನಡದವರಾಗಿರೋದ್ರಿಂದ ನಮ್ಮ ಅಮ್ಮ ನಮಗೆ ಹೇಳ್ಕೊಟ್ಟಿದ್ದು ಪಿಂಕ್ ಗಣಗ್ಲೆ ಅಂತಲೇ ಹೇಳ್ಕೊಟ್ಟಿದ್ರು. ಅದ್ರ ಹೆಸರು ಕೂಡ ಇದೆ, ಎಲ್ಲ ಇಂಗ್ಲೀಷಲ್ಲೂ ಕನ್ನಡ ಎರಡರಲ್ಲೂ ಬೇಕಾದರೆ ಹೇಳ್ತೀನಿ. ಫುಲ್ ಎಲ್ಲ ಹೂಗಳನ್ನೆಲ್ಲ ಬಿಡಿಸ್ತಿಲ್ಲ, ಯಾಕಂತಂದರೆ ಶೋ ಕಾಣಿಸ್ಬೇಕಲ್ವ ಗಾರ್ಡನ್ನು, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಬಿಡಿಸ್ತೀನಿ ಅಷ್ಟೇ. ಎಷ್ಟು ಬೇಕು ದೇವರಿಗೆ, ಮನೆಗೆ ಯೂಸ್ ಆಗಷ್ಟು ಬಿಡಿಸ್ತೀನಿ. ಯಾಕಂದರೆ ನಾನು ಮಾರಾಟ ಮಾಡ್ಲಿಕ್ಕೆ ಹೋಗಲ್ಲ, ಮನೆಗೆ ಅಲ್ವಾ ಯೂಸ್ ಆಗೋದು ಅಂತಂದ್ಬಿಟ್ಟು ನಾನು ಒಂದು ಗಿಡದಲ್ಲಿ ಅರ್ಧ ಬಿಡಿಸ್ತೀನಿ. ಯಾಕಂದರೆ ಗಾರ್ಡನ್ನು ಶೋ ಆಗಿ ಕಾಣಿಸ್ಬೇಕು ಅಂತ ಇನ್ನರ್ಧ ಹೂಗಳನ್ನ ಅಲ್ಲೇ ಬಿಟ್ಬಿಡ್ತೀನಿ ಇವಾಗ. ಕ ಆಮೇಲೆ ನಾನು ಇನ್ನೊಂದೇನು ಅಂದರೆ, ಅಮ್ಮ ನನಗೆ ಊರಿಂದ ಚಪ್ರದವರೆಕಾಯಿ ಬೀಜ ತಂದು ಕೊಟ್ಟಿದ್ರು. ಅದನ್ನು ನಾನು ಈ ಪಾಟ್ಗೆ ಹಾಕಿದ್ದು ನೋಡ್ಬೋದು ನೀವು. ಆ ಪೇಂಟಿಂಗ್ ಡಬ್ಬ ಇದೆಯಲ್ಲ, ಆ ಪಾಟ್ ಕೂಡ ಹಾಕಿದ್ದೆ. ಯಾವ ಥರ ನೋಡಿ ಬಿಟ್ಟಿದೆ ಅಂತ ಎಲೆಗಳಾಗಿದೆ. ಇವಾಗ ಅದು ಬರ್ತಾ ಇದೆ. ಬರೀ ಬೀಜ ಅಷ್ಟೇ ಹಾಕಿದ್ದು ನೋಡಿ, ಇವಾಗ ಗಿಡ ಹಾಕ್ತಾ ಇದೆ ಅದು.
ಇವಾಗ ಕನಕಾಂಬರ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಅರಳಿರೋದು ಮಾತ್ರ ಬಿಡಿಸ್ಕೊಳ್ಳೋದು, ಮೊಗ್ಗು ಕೂಡ ನೀವು ಬಿಡಿಸ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದು ತುಂಬಾ ಚೆನ್ನಾಗಿ ಅರಳಿ ದೊಡ್ಡದಾಗಿ ಬರುತ್ತೆ. ಅದರಿಂದ ನಮಗೆ ದೇವರಿಗೆಲ್ಲ ಕಟ್ಟಿ ಮುಡಿಸ್ಲಿಕ್ಕೆ ಸರಿಯಾಗಿ ಬಿಡುತ್ತೆ. ಈ ಮೊಗ್ಗುಗಳು ನಾವು ಬಿಡಿಸ್ಕೊಂಡು ಬಂದರೆ ಅರ್ಧಂಬರ್ಧಂ ಕಟ್ಟಾಗಿಬಿಡುತ್ತೆ. ಆವಾಗ ನಾವು ಕಟ್ಟಬೇಕಾದ್ರೆ ಕಟ್ಟೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಅರಳಿರೋದು ಮಾತ್ರ ಈ ಥರ ಬಿಡಿಸ್ಕೋತೀನಿ. ಆಮೇಲೆ ಕನಕಾಂಬ್ರ ನಿಧಾನಕ್ಕೆ ಬಿಡಿಸ್ಕೋಬೇಕು, ಯಾಕಂದರೆ ಆ ಕನಕಾಂಬ್ರನ ನಾವು ಕಡ್ಡಿ ಇದೆಯಲ್ವ ಹಿಂದೆ, ಅದ್ರ ಕಾಮ್ ಅಂತ ಹೇಳ್ತೀವಿ. ಆ ಕಾಮನ್ನು ಎಳಿಬೇಕಾದ್ರೆ ಮೆಲ್ಲಗೆ ಎಳಿಬೇಕು, ಕಟ್ಟಾಗಿಬಿಡುತ್ತೆ. ಇಲ್ಲ ಅಂತಂದರೆ ಹೂವು ಅರ್ಧ ಕಟ್ಟಾಗಿಬಿಡುತ್ತೆ ಮತ್ತು ಕಾಮ್ ಅರ್ಧ ಕಟ್ಟಾಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಹೇಳ್ಕೋಬೇಕು. ನೋಡಿ ಎಷ್ಟು ನಿಧಾನ ಆಗುತ್ತೆ. ಒಂದು ಗಿಡದಲ್ಲಿ ಫುಲ್ಲು ತುಂಬ ಹೂಗಳೆಲ್ಲ ಹರಳ್ಬಿಟ್ಟಿದೆ ಅಲ್ವಾ, ನಾವು ಅದನ್ನು ಬಿಡಿಸೋ ತನಕ ನಿಧಾನ ನಿಧಾನವಾಗಿ ನಾವು ಬಿಡಿಸ್ಬೇಕು, ಇಲ್ಲ ಅಂತಂದರೆ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ನಿಮಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ ಎಲ್ಲವ. ನೋಡಿ, ನಿನ್ನೆ ಬಿಡಿಸೇ ಇಲ್ಲ ನಾನು ದಾಸವಾಳನ, ಯಾಕಂದರೆ ಮನೇಲಿ ಹೂವಿತ್ತು ಮೊನ್ನೆ ಬಿಡಿಸಿದ್ದು. ನಾನು ಪೀರಿಯಡ್ಸ್ ಆಗಿಬಿಟ್ರೆ ನಾನು ತ್ರೀ ಡೇಸ್ ಫೈವ್ ಡೇಸ್ ಬರಲ್ಲ, ಅದಕ್ಕೋಸ್ಕರ ನಾನು ಬಂದಿಲ್ಲ ಅಂತಂದರೆ ಈ ಥರ ದಾಸವಾಳ ಬಿಟ್ಟು ಒಣಗೋಗ್ಬಿಟ್ಟಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಉದ್ದ ಇದೆ ಅಂತ, ಬಿಟ್ಟು ಒಣಗೋಗಿದೆ. ಅದನ್ನೇನು ಯೂಸ್ ಆಗಲ್ಲ, ನಾವು ಒಣಗಿರೋ ಹೂಗಳೆಲ್ಲ ದೇವ್ರಿಗೆಲ್ಲ ಯೂಸ್ ಮಾಡಬಾರ್ದು. ಬ್ಲೂ ಸ್ಫಟಿಕ ಮತ್ತು ವೈಟ್ ಸ್ಫಟಿಕ ಕೂಡ ಎಷ್ಟೊಂದು ಬಂದಿದೆ. ನಾನು ಹೇಳಿದ್ನಲ್ಲ ನಿಮಗೆ ತ್ರೀ ಡೇಸ್ಗೊಂದ್ಸಲ ನೀರು ಹಾಕ್ತೀನಿ ಅಂತ. ಗೊಬ್ಬರ ಏನು ದಿನ ಹಾಕೋಬೇಕನ್ನೋ ಅವಶ್ಯಕತೆ ಇರಲ್ಲ. ನಾವು ಹಿಂಗೆ ಯಾವಾಗ ಅದು ಗಿಡ ಒಣಗುತ್ತೆ ಅದು ನೋಡ್ಕೋಬೇಕು ಕೇರ್ಫುಲ್ಲಾಗಿ. ನಾವು ಅದು ಗಿಡ ಸರಿ ಇದೆಯಾ, ಚೆನ್ನಾಗಿ ಬರ್ತಾ ಇದೆಯಾ, ಹಸ್ರಾಗಿದೆಯಾ, ಇಲ್ಲ ಇಲ್ಲ ಅಂತಂದರೆ ಅದಕ್ಕೆ ಹುಳಗಳು ಬರ್ತಾ ಇದೆಯಾ, ಎಲ್ಲವನ್ನು ನಾವು ಗಿಡದಲ್ಲಿ ಹೆಂಗೆಂಗಿದೆ ಆ ಗಿಡ ಅಂತ ನೋಡಿಕೊಂಡು ನಾವು ಆವಾಗವಾಗ ನಾವು ಸ್ವಲ್ಪ ಗೊಬ್ಬರ ಮತ್ತು ನೀರು ಅದನ್ನು ಹಾಕ್ಕೊಂಡು ಬರಬೇಕು. ನಾವು ಓನಾಗಿ ಮನೇಲೇ ಮಾಡ್ಕೋಬೋದು. ಯಾಕಂತಂದರೆ ಏನು ನಾವು ಹೋಗ್ಬಿಟ್ಟು ಅಂಗಡಿಗಳಲ್ಲಿ ಇದನ್ನೇನು ತರಬೇಕು ಗೊಬ್ಬರ ಅದೆಲ್ಲ ಅಂತೇನಿಲ್ಲ. ನಾವು ಫರ್ಟಿಲೈಸರ್ಗೆ ಸೊಪ್ಪಿನ ಕ ಎಲೆಗಳು ಹೂಗಳು ಇರುತ್ತೆ ಅಲ್ವಾ, ಅದನ್ನೆಲ್ಲ ಫರ್ಟಿಲೈಸರ್ಗೆ ಹಾಕ್ತೀವಲ್ವ, ಅದನ್ನೇ ತೊಗೊಂಡು ಒಣಗಿದ ಮೇಲೆ ಒಂದು ಪಾಟ್ಗೆ ಹಾಕಿಟ್ಕೊಂಡು ಅದು ಒಣಗಿದ ಮೇಲೆ ನಾವು ಗಿಡಕ್ಕೆ ಅದನ್ನೇ ಹಾಕ್ಕೊಂಡು ಬಂದರೆ ಅದೇ ಕೂಡ ಗೊಬ್ಬರ ಆಗುತ್ತೆ. ಆವಾಗ ನಾವು ಸ್ವಲ್ಪ ಸ್ವಲ್ಪ ತ್ರೀ ಡೇಸ್ಗೋ ಫೈವ್ ಡೇಸ್ಗೋ ಒಂದು ಸಲ ನೀರು ಹಾಕ್ಕೊಂಡು ಬರಬೇಕು. ಇವಾಗ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಬೇಗ ಒಣಗುತ್ತೆ, ಅದರಿಂದ ತ್ರೀ ಡೇಸ್ಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು.
ತುಳಸಿ ಬೆಳೆಯುತ್ತೆ ಅಲ್ವಾ, ತುಳಸಿ ಗಿಡನ ಹಾಗೆ ಬಿಡಬೇಡಿ. ಯಾಕಂತಂದರೆ ನಾವು ಸ್ವಲ್ಪ ಸ್ವಲ್ಪ ಅದನ್ನು ಕಟ್ ಮಾಡ್ತಾ ಇರಬೇಕು. ಇಲ್ಲ ಅಂತಂದರೆ ಅದ್ರದ್ದು ಬೀಜಗಳೆಲ್ಲ ಹಾಕಿಬಿಟ್ಟು ಅದೆಲ್ಲ ಉದುರುತ್ತೆ, ಎಲ್ಲ ಕಪ್ಪಾಗಿಬಿಡುತ್ತೆ ಗಿಡ. ಅದ್ರ ಬೀಜಗಳನ್ನ ಅಲ್ಲಲ್ಲೇ ಕಟ್ ಮಾಡ್ತಾ ಇದ್ದರೆ ಅದು ಹೂವು ಅಂತ ಬರುತ್ತೆ ನೋಡಿ. ಆ ಹೂವನ್ನ ಅದ್ರಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ದೇವ್ರಿಗೂ ಕೂಡ ಆಗುತ್ತೆ, ಮನೆಗೆ ಯೂಸು ಆಗುತ್ತೆ, ನೀವು ದೇವಸ್ಥಾನಗಳಿಗೂ ತೊಗೊಂಡು ಹೋಗ್ಬೋದು. ನಾನೇನು ಮಾಡ್ತೀನಿ ಅಂತಂದರೆ ಅದು ಅವಾಗವಾಗ ಟ್ರಿಮ್ ಮಾಡಿಬಿಡ್ತೀನಿ. ಆಗ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆ ಅದು ಕೌಟಲ್ಗಳೆಲ್ಲ ಹೊಡ್ಕೊಂಡು ಅದು ನೀಟಾಗಿ ತುಳಸಿ ಗಿಡ ಚೆನ್ನಾಗಿ ಬರುತ್ತೆ. ಹೂ ಅದು ಜಾಸ್ತಿ ಬರುತ್ತೆ, ಆವಾಗ ಕಮ್ಮಿ ಬರಲ್ಲ. ಈಗ ನಾವು ಹಾಗೆ ಬಿಟ್ಬಿಟ್ರೆ ಅದಕ್ಕೊಂದು ನೀರು ಹಾಕಿದೆ, ಅದು ಗೊಬ್ಬರ ಹಾಕಿದೆ, ಆ ಗಿಡ ನೀವು ಯಾವುದೇ ಗಿಡ ತೊಗೊಳ್ಳಿ, ಶೋ ಗಿಡ ಆಗಲಿ ಏನಾಗಲಿ, ನಾವು ನೋಡ್ಕೊಂಡಿಲ್ಲ ಅಂತಂದರೆ ಅದು ಹೆಂಗೋ ಕಸಬದ್ಧವಾಗಿ ಬೆಳ್ಕೊಬಿಡುತ್ತೆ. ಅದಕ್ಕೆ ನಾವು ನೀಟಾಗಿ ನಾವು ನೋಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೀಗೆ ಅದರದ್ದು ಕುಡಿಗಳಿರುತ್ತಲ್ವ, ಅದನ್ನೆಲ್ಲ ಕಿತ್ಕೊಂಡು ದೇವ್ರಿಗೆಲ್ಲ ತೊಗೊಂಡು ಹೋಗ್ತೀನಿ. ನೋಡಿ, ಇವಾಗ ಅದು ಬೀಜ ಆಗಿಬಿಟ್ಟಿದೆ. ಅದೇ ಬೀಜ ತೆಗೆದ್ಬಿಟ್ಟು ನಾನು ಬೇರೆ ಕಡೆ ಹಾಕಿ ಹೊಸ್ದಾಗಿ ನಾನು ಅದನ್ನು ಸಸಿ ಮಾಡಿ ಆಮೇಲೆ ಗಿಡ ಆಗುತ್ತೆ. ಫ್ರೆಂಡ್ಸ್ ನೋಡ್ಬೋದು, ಬೆಳಗ್ಗೆನೇ ಎದ್ದ ತಕ್ಷಣ ನೀವು ಗಾರ್ಡನಿಗೆ ಬನ್ನಿ, ಮೈಂಡ್ ಅಂತೂ ತುಂಬ ಫ್ರೆಶ್ ಆಗಿರುತ್ತೆ. ನನಗಂತೂ ತುಂಬ ಫ್ರೆಶ್ ಆಗಿರುತ್ತೆ. ನಾನು ಒನ್ ರೌಂಡ್ಸ್ ಬೆಳಗ್ಗೆ ಎದ್ದು ಕೂಡಲೇ ಬಂದುಬಿಟ್ಟು ಒಂದು ರೌಂಡ್ಸ್ ಹಾಕ್ಬಿಟ್ಟು ಹೋಗ್ತೀನಿ. ಯಾಕಂದರೆ ಗಿಡಗಳು ನೀವು ನೋಡ್ಬೋದು ಎಷ್ಟೊಂದು ಹಚ್ಚ ಹಸಿರಾಗಿದೆ ಅಂತ, ತುಂಬಾ ಚೆನ್ನಾಗಿರ್ತವೆ, ಗ್ರೀನರಿ ಆಗಿರುತ್ತೆ. ನಾವು ಎಲ್ಲಾದರೂ ಒಂದು ಸೀನರಿ ನೋಡೋಕೆ ಹೋಗ್ತೀವಲ್ವ ಹೊರಗಡೆ, ಆ ಥರನೇ ಇರುತ್ತೆ ನಮ್ಮ ಗಾರ್ಡನು ಕೂಡ. ನೀವು ಎಲ್ಲ ಥರ ಗಿಡಗಳು ಮತ್ತು ಹೂಗಳು ಎಲ್ಲ ನೋಡ್ಬೋದು, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂಗಳು ಕೂಡ, ತುಂಬ ಚೆನ್ನಾಗಿ ಬಿಡುತ್ತೆ. ನೀವು ಈ ಥರ ಪಾಟ್ಗಳನ್ನ ಮನೆ ಮುಂದೆ ಇಟ್ಕೊಂಡ್ರೆ ನಮ್ಮ ಮನೆ ಕೂಡ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಗಾರ್ಡನು ಕೂಡ ಹಾಗೇನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೂರ್ಯ ಕೂಡ ಎಷ್ಟು ಚೆನ್ನಾಗಿ ಉದಯಿಸ್ತಾ ಇದ್ದಾನೆ ನೋಡಿ, ಸ್ಟೆಪ್ ಆನ್ ಸ್ಟೆಪ್ ಮೇಲೆ ಹೋಗ್ತಾ ಇದ್ದಾನೆ. ನಮಗಂತೂ ನೋಡಿ ತುಂಬ ಖುಷಿಯಾಗ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಕ್ಕಿಗಳ ಚಿಲಿಪಿಲಿ ಮತ್ತು ಈ ಸೂರ್ಯ ಉದಯಿಸೋದು, ಈ ಕೋಲ್ಡಾದ ವಾತಾವರಣ, ಕೂಲ್ ಕೂಲ್ ಆಗಿರೋ ಸುತ್ತಮುತ್ತ ಇರೋ ಮನೆಗಳು ಎಲ್ಲ ನೋಡ್ತಿದ್ರೆ ನಮಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ.
ಮೇಲೆ.
ನಾನು ಅದಕ್ಕೆ ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡೋಗ್ತೀನಿ.
ಹಾಂ,
ನೀವು ಕೂಡ ಈ ಥರ ನೋಡಿ.
ಎರಡು ಬುಟ್ಟಿ. ಹ್ಞೂ, ಇಷ್ಟೊತ್ತವರೆಗೆ ಏನು ಮಾಡ್ತಿದ್ದೆ?
ವೆಜಿಟೇಬಲ್ಸ್ ಗಿಡಗಳು ಕೂಡ ನಾನು ತಾರಸಿ ಪಾಟ್ಗೆ ಹಾಕಿದ್ದೀನಿ. ಯಾಕಂತಂದರೆ ನಮಗೆ ಬೇಕಾಗುತ್ತೆ ಅಲ್ವಾ, ಡೈಲಿ ಮೆಣಸಿನ್ಕಾಯಿ ಬೇಕೇ ಬೇಕು. ಪ್ರತಿಯೊಂದು ನಾವು ಅಡುಗೆ ಮಾಡಬೇಕಾದ್ರೆ ಮೆಣಸಿನ್ಕಾಯಿ ಕೂಡ ನಾವು ಹಾಕ್ತೀವಲ್ವ, ಅದಕ್ಕೋಸ್ಕರ ನಾನು ಗಿಡಗಳನ್ನ ಹಾಕೋಬಿಡ್ತೀನಿ. ವೆಜಿಟೇಬಲ್ ಗಿಡ, ಟೊಮೊಟೊ ಆಗಲಿ, ಮೆಣಸಿನ್ಕಾಯಿ ಗಿಡ ಆಗಲಿ, ಎನಿವನ್ನು ಎಲ್ಲ ತರಕಾರಿ ಗಿಡಗಳನ್ನೆಲ್ಲ ನಾವು ಬೆಳೆಸ್ಕೋಬೋದು. ಹೂವು ಒಂದೇ ಅಲ್ಲ, ಬೇರೆ ತರಕಾರಿ ಕೂಡ ನಾವು ಬೆಳೆಸ್ಕೋಬೋದು ಅಂತ ನೋಡಿ ನಾನು ಯಾವ ಥರ ಬೆಳೆಸಿದ್ದೀನಿ ಅಂತ ನೀವು ನೋಡ್ಬೋದು.
ನೋಡಿ, ಶ್ರೀಕೃಷ್ಣ ತುಳಸಿ ಕೂಡ ಬ್ಲಾಕ್ ತುಳಸಿನ ನಾನು ಬೆಳೆಸಿದ್ದೀನಿ. ಅದನ್ನು ಉಗುರಲ್ಲಿ ಕಟ್ ಮಾಡಬಾರ್ದು, ಉಗುರು ಸೋಕಬಾರ್ದಂತೆ ತುಳಸಿ ಗಿಡಕ್ಕೆ. ನಾವು ಈ ಥರ ಕಟ್ ಮಾಡ್ಕೋಬೇಕು, ಹಿಂಗೆ ಮೇಲೆ ಈ ಥರ ಎಳಿಬೇಕು. ಆ ಥರ ಎಳ್ಕೊಂಡು ಕಟ್ ಮಾಡಿದ್ರೆ ನಮ್ಮ ಉಗುರು ಅಲ್ಲಿಗೆ ಸೋಕಲ್ಲ, ಕೈಯಲ್ಲಿ ಬೆರಳಲ್ಲಿ ಬಿಡಿಸೋದಷ್ಟೇ. ಇವಾಗ ಹೂಗಳೆಲ್ಲ ಬಿಡಿಸ್ಕೊಂಡೆ, ಮತ್ತು ತರಕಾರಿಗಳು ಕೂಡ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಇವಾಗ ಗಿಡಕ್ಕೆ ನೀರು ಹಾಕ್ಬೇಕಲ್ವಾ, ತ್ರೀ ಡೇಸ್ ಆಗಿದೆ ಗಿಡಕ್ಕೆ ನೀರು ಹಾಕಿ, ಅದಕ್ಕೆ ಇವತ್ತು ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಈಗ ಮಗಳು ಕೂಡ ಲೇಟ್ ಆಗಿಬಿಡ್ತು, ಅವಳು ಕಾಲೇಜ್ಗೆ ಹೋಗಬೇಕು, ಅವಳು ಸ್ನಾನ ಮಾಡಿ ಗುರುವಾರ ಪೂಜೆ ಅವಳದು ಇವತ್ತು. ಎಲ್ಲ ಗಿಡಗಳಿಗೂ ನೀರು ಹಾಕೋದು ಲೇಟ್ ಆಗುತ್ತೆ. ನೋಡಿ ಎಷ್ಟು ಪ್ರೆಷರಾಗಿ ನಮ್ಮ ಪೈಪಿನ ನೀರು ಬರ್ತಿದೆ ಅಂತ. ನೀರಂತೂ ತುಂಬ ಚೆನ್ನಾಗಿ ಬರುತ್ತೆ, ಸಣ್ಣಕ್ಕೇನು ಬರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಬೇಗ ಬೇಗ ಹಾಕ್ಬಿಟ್ಟು ಕೂಡ ಹೋಗ್ತೀನಿ. ಕರೆಂಟ್ ಇಲ್ಲ ಅಂತಂದರೆ ಮಾತ್ರ ನೀರು ಕಮ್ಮಿ ಆಗಿಬಿಡುತ್ತೆ. ನೋಡಿ ಎಷ್ಟು ಪ್ರೆಷರಾಗಿ ಬರ್ತಿದೆ ಅಂತ. ತುಂಬಾ ಈ ಥರ ಗಿಡಗಳಿಗೆ ನೀರು ಕುಡಿಸಿದ್ರೆ ಹಸ್ರಾಗಿರ್ತವೆ. ನೋಡ್ಬೋದು ಎಲ್ಲ ಕಡೆ ಹೇಗೆ ಹಾಕ್ತಾ ಇದ್ದೀನಿ ನಾನು ಅಂತ. ಇಡೀ ಗಾರ್ಡನ್ನೇ ಫುಲ್ ತ್ಯಾವ ಆಗಿಬಿಡ್ತು ನೀರಿಂದ. ನೋಡ್ಬೋದು ಎಷ್ಟೊಂದು ನೀರು ಹರಿಯುತ್ತೆ ಇಲ್ಲಿ ಅಂತ ಗಿಡಗಳಿಗೆಲ್ಲ ನೀರು ಹಾಕ್ಬೇಕಾದ್ರೆ. ಇವಾಗ ನೋಡಿ ಸೂಸ್ ಮಲ್ಲಿಗೆ, ಅದು ನಾವು ಹೇಳ್ತೀವಲ್ವ ಸೂಸ್ ಮಲ್ಲಿಗೆ ಅಂತ, ಆ ಗಿಡನೂ ಕೂಡ ನೋಡಿ ಇದು ಪಾಟ್ ಕೆಳಗಡೆ ಇದೆ, ಎಷ್ಟು ದೊಡ್ಡದಾಗಿ ಮೇಲ್ ಹೋಗಿದೆ ಅಂತ ನೋಡ್ಬೋದು ನೀವು. ನಾವು ಮೆಟ್ಲು ಹತ್ಕೊಂಡು ಹೋಗ್ತೀವಲ್ವ, ಅದ್ರ ಮೇಲ್ ಹೋಗಿದೆ ನೋಡಿ ಹಬ್ಕೊಂಡು. ಅದ್ರ ಫುಲ್ ತುಂಬಾನೇ ಹೂಗಳೆಲ್ಲ ಬಿಟ್ಬಿಟ್ರೆ ಒಂದು ಎರಡು ಬುಟ್ಟಿಯಷ್ಟು ಸಿಗುತ್ತೆ. ನೋಡಿ ಎಷ್ಟು ದೂರ ಹಬ್ಕೊಂಡು ಹೋಗಿದೆ ಅದ್ರ ಬಳ್ಳಿ ಅಂತ. ತುಂಬ ಚೆನ್ನಾಗಿ ಹಬ್ತಾ ಇದೆ. ಯಾಕಂದರೆ ಅದಕ್ಕೆ ನೀರು ಫರ್ಟಿಲೈಸರು ಅವಾಗ ಅವಾಗ ನಾನು ಹಾಕ್ತಾ ಇರ್ತೀನಿ, ಅದರಿಂದ ಮೇಲಕ್ಕೆ ಹಬ್ಕೊಂಡು ಹೋಗಿದೆ. ನೋಡಿ ನಿಮಗೆ ಪಾಟಲ್ಲಿ ಗಿಡ ಕಾಣಿಸ್ತಾನೆ ಇಲ್ಲ, ಅದ್ರದ್ದು ಕಡ್ಡಿಗಳು ಕಾಣಿಸ್ತಿದೆ. ಮೇಲ್ ನೋಡಿ ಯಾವ ಥರ ಬಳ್ಳಿ ಹಬ್ಕೊಂಡು ಹೋಗಿದೆ ಅಂತ. ಗೈಸ್, ಇಷ್ಟೊತ್ತವರೆಗೆ ನೋಡಿದ್ರಲ್ಲ ನಾನು ಟೆರೇಸಲ್ಲಿ ಯಾವ ಥರ ಬಂದು ಗಾರ್ಡನಿಂಗ್ ಮಾಡ್ತೀನಿ, ಮತ್ತು ವೆಜಿಟೇಬಲ್ ಯಾವ ಥರ ಬೆಳೆದಿದ್ದೀನಿ, ಹೂವು ಕೂಡ ಯಾವ ಥರ ಬೆಳೆದಿದ್ದೀನಿ, ಮತ್ತು ನಾನು ಟೈಮ್ ಸ್ಪೆಂಡ್ ಯಾವ ಥರ ಮಾಡ್ತೀನಿ ಅಂತ. ನೀವು ಕೂಡ ಈ ಥರ ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾಕಂದರೆ ಮನೇಲಿ ಕೂತ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಬೇಜಾರಾಗಿರುತ್ತೆ. ಈ ಥರ ಗಾರ್ಡನಿಂಗ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ನಮಗೂ ಕೂಡ ಟೈಮ್ ಸ್ಪೆಂಡ್ ಎಲ್ಲ ಮಾಡ್ಬೋದು, ಮ ಬೇಜಾರು ಕೂಡ ಆಗಲ್ಲ. ಗಿಡ ಮರಗಳನ್ನ, ಪಕ್ಷಿಗಳು ಸುತ್ತಮುತ್ತ ಎಲ್ಲ ಮೇಲ್ಗಡೆ ಆರ್ಸಿಸಿಲಿ ನಾವು ನೋಡ್ತಾ ಇದ್ರೆ ನಮಗೆ ತುಂಬಾ ಖುಷಿಯಾಗುತ್ತೆ. ಆದ್ದರಿಂದ ನೀವು ಗಿಡಗಳನ್ನ ಬೆಳೆಸಿ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಹೇಳಿದಾರಲ್ವ, ಹಂಗೆ ನೀವು ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ನಮಗೆ ಹಸಿರು ತಂಪು ವಾತಾವರಣ ಇರಲಿ ಅಂತ ಹೇಳ್ಕೊತೀನಿ. ನೀವು ಕೂಡ ಹಾಗೆ ಮಾಡಿ. ಗೈಸ್, ಈ ವಿಡಿಯೋ ನೋಡಿದ್ರಲ್ಲ ಇಷ್ಟೊತ್ತವರೆಗೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಮರ್ತ್ಕೊಂಡು ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.
Tacando caralho, tacando caralho, caralho, tacando.